Hi friends, welcome to my channel. ಇದು ಮಾಫ್ ಮಾಡೋಣ ಅಂತೇಳಿ ತೊಗೊಂಡೆ, ಬಟ್ ಅದು ಕೆಲಸನೇ ಮಾಡ್ತಾಯಿಲ್ಲ, ಸ್ಟ್ರಕ್ ಆಗ್ತಾಯಿದೆ. ಅದು ಏನಕ್ಕೆ ಈ ರೀತಿ ಆಗುತ್ತೆ ಅಂತ ಗೊತ್ತಿಲ್ಲ. ನೀವೇ ನೋಡ್ತಾ ಇದ್ದೀರಾ, ಮೂರು ಈ ಥರ ಆಗಿದೆ. ಒಂದಕ್ಕಿಂತ ಒಂದು ಕ್ವಾಲಿಟಿ ಇರೋಂಥದ್ದನ್ನೇ ತೊಗೊಂಡಿದ್ದೀನಿ, ಬಟ್ ಅದು ಏನಕ್ಕೆ ಆ ರೀತಿ ಆಗುತ್ತೆ ಅಂತ ಗೊತ್ತಾಗಲ್ಲ. ನೋಡಿ, ಈ ರೀತಿ ಮುಂದೆ ಇದಾಗಲ್ಲ, ಸ್ಟ್ರಕ್ ಆಗುತ್ತೆ ಅಲ್ಲೇ. ಮೂರು ಅಷ್ಟೇ ಅದೇ ರೀತಿಯೇ ಆಗಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿರೋದನ್ನೇ ಕಾಸ್ಟ್ಲಿದೇ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಅದ್ರ ಜೊತೆನೇ ಬಂದಿದ್ದು. ಇನ್ನೆರಡೂ ನಾನು ಆನ್ಲೈನಲ್ಲಿ ಬುಕ್ ಮಾಡೋದು ತರಿಸ್ದೆ, ಮತ್ತು ಅಂಗಡೀಲಿ ಇಲ್ಲಿ ನಾನೇ ನೋಡಿಬಿಟ್ಟು ಇಲ್ಲಿನೂ ಹೋಗಿ ತೊಗೊಬಂದೆ ಸೂಪರ್ ಮಾರ್ಕೆಟಲ್ಲಿ. ಬಟ್ ಅಲ್ಲೂ ಅಷ್ಟೇ ಮೂರೂ ಅದೇ ರೀತಿಯಾಗಿದೆ. ಅದಕ್ಕೆ ಈ ರೀತಿ ಮಾಫೇ ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಅಂದರೆ ನಿಮ್ಗೆ ಯಾವುದಾದ್ರೂ ಗೊತ್ತಿದ್ದರೆ ಅಂದರೆ ಚೆನ್ನಾಗಿರೋದು. ಅಂದರೆ ನೋಡಿ, ಮೇಡ್ ಇನ್ ಇಂಡಿಯಾ ಅಂತ ಇದೆ. ಆ ಇಂಡಿಯಾದಾದ್ರೂ ಚೆನ್ನಾಗಿ ಬಾಳಿಕೆ ಬರುತ್ತೇನೋ ಅಂತ ಹೇಳ್ಬಿಟ್ಟು ಇದನ್ನು ತಗೊಂಡೆ. ಬಟ್ ಇದೂ ಅದೇ ರೀತಿಯೇ ಆಗಿದೆ ನೋಡಿ, ಮುಂದಕ್ಕೆ ಇದಾಗ್ತಾನೇ ಇಲ್ಲ. ನೋಡಿ, ಸ್ಟಿಕ್ ಮಾತ್ರ ಈ ರೀತಿ ಆಗುತ್ತೆ, ರಿಫಿಲ್ ಚೆನ್ನಾಗೇ ಇದೆ, ಸ್ಟಿಕ್ ಮಾತ್ರ ಹಾಳಾಗುತ್ತೆ. ಹಾಗಾಗಿ ಬೇಡವೇ ಬೇಡ ಅಂತೇಳ್ಬಿಟ್ಟು ಬೇಡ ಅಂತೇಳಿ ನಾರ್ಮಲಾಗಿರೋ ಮಾಮೂಲಿ ಮಾಫೆ ತರಿಸಿದ್ದೀನಿ. ನೋಡೋಣ, ನಿಮ್ಗೆ ಯಾವುದಾದ್ರೂ ಚೆನ್ನಾಗಿರೋದು ಗೊತ್ತಿತ್ತು ಅಂತಂದರೆ ಕಮೆಂಟ್ ಮಾಡಿ, ನೀವು ಯಾವ್ದು ಬಳಸ್ತೀರಂತ. ನನಗನ್ಸಿದ ಮಟ್ಟಿಗೆ ಆ ಸ್ಟಿಕ್ಕೆಲ್ಲ ಹಾಳಾಗಿರೋದ್ರಿಂದ ಮಾಮೂಲಿ ಬ ಮಾಫೆ ಬೆಸ್ಟ್ ಅನ್ನಿಸ್ತು. ಇದು ನೋಡಿ, ರಿಫಿಲ್ ಚೆನ್ನಾಗಿದೆ, ಸ್ಟಿಕ್ ಮಾತ್ರ ಆ ಥರ ಆಗಿದೆ. ಅಂದರೆ ಇದಾದರೆ ಮಾಮೂಲಿಯಾಗಿ ಕೈಯಲ್ಲಿ ಹಿಂಡೋದಲ್ವ, ಅದಾದರೆ ಅದಾಗಿ ಅದೇ ಹಿಂಡ್ಕೊಳ್ಳುತ್ತೆ. ಹಾಗಾಗಿ ಸ್ನಾನ ಮಾಡಾದಮೇಲಾದ್ರೂ ಒರೆಸ್ಬೋದು. ಇದಾದರೆ ನಾವು ಮುಂಚೆನೇ ಒರೆಸ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗಬೇಕಾಗುತ್ತೆ. ಹಾಗಾಗಿ ಇನ್ನು ಮಾಫೆಲ್ಲ ಮಾಡ್ಕೊಂಡಿದ್ದಾಯಿತು. ಅಮ್ಮನಿಗೆ ಮಧ್ಯಾಹ್ನ ಸ್ವಲ್ಪ ಶರ್ಬತ್ತು ಮಾಡಿಕೊಡೋಣ ಅಂತೇಳಿ ಶರ್ಬತ್ತು ಮಾಡ್ತಾಯಿದ್ದೀನಿ. ಸಕ್ಕರೆನ ನೆನೆ ಹಾಕಿದ್ದೆ ಚೊಂಬಲ್ಲಿ ನೀರು ಹಾಕ್ಬಿಟ್ಟು. ಈಗ ಸ್ವಲ್ಪ ಎಲ್ಲ ಕರಗಿದೆ ಸಕ್ಕರೆ ಎಲ್ಲ. ಈಗ ಅದಕ್ಕೆ ಒಂದು ನಿಂಬೆಹಣ್ಣನ್ನು ಹಿಂಡ್ಬಿಟ್ಟು ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ, ನಿಂಬೆಹಣ್ಣು, ಏಲಕ್ಕಿ ಪುಡಿ ಮತ್ತು ನೀರು. ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು ಈ ಶರ್ಬತ್ತು. ಮುಂಚೆ ಎಲ್ಲ ಜಾಸ್ತಿ ಎಲ್ಲಾದರೂ ಹೋದರೆ ಇದನ್ನೇ ಮಾಡ್ತಾಯಿದ್ದಿದ್ದು. ಇವಾಗ ವೆರೈಟಿ ವೆರೈಟಿ ಜ್ಯೂಸ್ಗಳೆಲ್ಲ ಕೊಡ್ತಾರೆ. ಮುಂಚೆ ಬಿಸಿಲು ಟೈಮಲ್ಲಿ ಹಳ್ಳಿ ಸೈಡೆಲ್ಲ ಜಾಸ್ತಿ ಇದೇನೆ, ಯಾವಾಗಲೂ ಎನಿ ಟೈಮ್ ಎಲ್ಲೋದ್ರೂ ಇದನ್ನು ಮಾಡಿಕೊಡ್ತಾಯಿದ್ರು. ಇದು ಬೇಗನೆ ಸುಸ್ತನ್ನು ಕಮ್ಮಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಸ್ವಲ್ಪ ಸಬ್ಜಾ ಸೀಡ್ಸ್ ಬರುತ್ತಲ್ವ, ಅದನ್ನು ಸೇರಿಸ್ಬಿಟ್ಟು ಅಮ್ಮಂಗೆ ಮಾಡಿಕೊಡ್ತಾಯಿದ್ದೀನಿ. ಅವರು ಸ್ವಲ್ಪ ಲೂಸ್ ಮೋಷನ್ ಆಗ್ತಿದೆ ಅಂತ ಹೇಳಿದ್ರು. ಹಾಗಾಗಿ ಲೂಸ್ ಮೋಷನ್ ಅಂದರೆ ಸ್ವಲ್ಪ ಸುಸ್ತು ಇದ್ದೇ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ನೆನೆ ಹಾಕಿದ್ದೆ ಸಬ್ಜಾ ಸೀಡ್ಸ್ನ. ಅದನ್ನು ಸೇರಿಸ್ಬಿಟ್ಟು ಈಗ ಅಮ್ಮಂಗೆ ಕೊಡ್ತಾಯಿದ್ದೀನಿ. ಫಸ್ಟು ಅದನ್ನೆಲ್ಲ ನಿಂಬೆಹಣ್ಣು, ಏಲಕ್ಕಿ ಪುಡಿ ಎಲ್ಲ ಹಾಕಿದ್ನಲ್ವ, ಅದನ್ನು ಸೋಸ್ಕೊಬಿಟ್ಟು ಲಾಸ್ಟಲ್ಲಿ ಇದನ್ನು ಬೆರೆಸಿ ಕೊಡ್ತೀನಿ. ಅಂದರೆ ಅದು ನಿಂಬೆಹಣ್ಣಿಂದ ಹೀಗೆ ಸಹ ಕುಡಿಬೋದು, ಬಟ್ ನಾನಿಲ್ಲಿ ಸೋಸ್ತಾ ಇದ್ದೀನಿ, ಅದರದ್ದೆಲ್ಲ ತಿರುಳು ಬಾಯಿಗೆ ಸಿಗುತ್ತೆ ಅಂತೇಳಿ. ನೋಡಿ, ಈಗ ಪೂರ್ತಿಯಾಗಿ ಕರಗಿದೆ ಸಕ್ಕರೆ. ಅದನ್ನು ಸೋಸ್ಕೊಬಿಟ್ಟು ಸ್ವಲ್ಪ ನಾನಿಲ್ಲಿ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಸೇರಿಸ್ತಾ ಇದ್ದೀನಿ.
ಇದು ಯಾರು ಬೇಕಿದ್ದರೂ ಕುಡಿಬೋದು. ಅಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಆಲ್ಮೋಸ್ಟು ನೈನ್ ಮಂತ್ಸ್ ಇರುತ್ತಲ್ವ ಪ್ರೆಗ್ನೆನ್ಸಿಲಿ, ಆವಾಗ ಡೈಲಿ ಕುಡಿಯೋದಕ್ಕೂ ಹೇಳ್ತಾರೆ ಡಾಕ್ಟ್ರು. ಅಂದರೆ ಇದನ್ನು ಡೈಲಿ ತೊಗೊಳ್ತಾ ಇದ್ದರೆ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಯಾವುದಾಗುತ್ತೋ ಯಾವ್ದು ಬಿಡುತ್ತೋ ಗೊತ್ತಿಲ್ಲ, ಸುಸ್ತಂತೂ ಕಮ್ಮಿ ಆಗುತ್ತೆ ಅಂತ ಹೇಳ್ತೀನಿ. ಇನ್ನು ಇವತ್ತು ನಮ್ಮ ಮನೆಯವರು, ನಮ್ಮ ಹಸ್ಬೆಂಡ್ ಮನೇಲಿದ್ದರು. ಹಾಗಾಗಿ ಅವ್ರಿಗೆ ಸ್ವಲ್ಪ ಏನಾದರೂ ಸ್ವೀಟ್ ಮಾಡಿಕೊಡಿ ಅಂತ ಹೇಳಿದೆ. ಅವರು ಕೇಕ್ ಮಾಡ್ತಾರೆ, ಅಂದರೆ ಕೇಕ್ ಮಾಡ್ತೀನಿ ಅಂದರು. ಬೇಡ, ಕೇಕ್ ಟೇಸ್ಟ್ ಮಾಡಿದ್ದೀನಿ, ಬೇರೆ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಡ್ರಿ ಅಂದರೆ ಅವ್ರಿಗೇನೂ ಬರಲ್ಲ. ಅಂದರೆ ಟೀ ಕಾಫಿ ಮಾತ್ರ ಚೆನ್ನಾಗಿ ಮಾಡ್ತಾರೆ, ಇನ್ನು ಅಡುಗೆ ಎಲ್ಲ ಯಾವುದೂ ಬರೋದಿಲ್ಲ. ಹಾಗಾಗಿ ಕೇಸರಿ ಭಾತ್ ನಾನೇ ಹೇಳ್ಕೊಡ್ತೀನಿ, ನೀವು ಮಾಡಿಕೊಡಿ ಅಂತೇಳಿ ನಾನು ಹೇಳ್ತಾ ಇರ್ತೀನಿ, ನೀವು ಮಾಡಿಕೊಡಿ ಅಂತ ಹೇಳಿದೆ. ಹಾಗಾಗಿ ಸರಿ ಅಂತೇಳಿ ನಾನು ಸ್ವಲ್ಪ ಬ್ಲೌಸ್ನ ಸ್ಟಿಚ್ ಮಾಡಿಕೊಡೋದಿತ್ತು, ಹಾಗಾಗಿ ನಾನು ಬ್ಲೌಸ್ ಸ್ಟಿಚ್ ಮಾಡಿಕೊಡ್ತಾ ಇರ್ತೀನಿ, ನೀವು ಅಷ್ಟರಲ್ಲಿ ಸ್ವಲ್ಪ ಮಾಡಿಕೊಡಿ ಅಂತ ಹೇಳಿದೆ. ಹಾಗಾಗಿ ಸರಿ ಆಯಿತು ಅಂತೇಳಿ ಕೇಸರಿ ಭಾತ್ ಮಾಡಿಕೊಡ್ತಾ ಇದ್ದಾರೆ. ಫಸ್ಟು ರವೆನ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದಾರೆ. ನಿಂದೇನು ಹೆಲ್ಪ್ ಏನು ಬೇಡ, ನೀನೇನು ಹೇಳ್ಬೇಡ, ನಾನೇ ಮಾಡ್ತೀನಿ ಅಂತೇಳಿ ಮೊಬೈಲ್ ನೋಡಿಬಿಟ್ಟು ಮಾಡ್ತಾಯಿದ್ದಾರೆ. ಅದು ಏನೇನು ಮಾಡಬೇಕು ಅಂತ ಸ್ಟಾರ್ಟಿಂಗ್ ಹೇಳಿದ್ದೆ, ಬಟ್ ಏನಾದರೂ ಕನ್ಫ್ಯೂಸ್ ಆದರೆ ಆ ಮೊಬೈಲ್ ನೋಡಿಕೊಂಡು ನಾನು ಮಾಡ್ತೀನಿ ಅಂತ ಮಾಡ್ತಾಯಿದ್ದಾರೆ.
ಗೊತ್ತಾ ಪೂರ್ತಿಯಾಗಿ ಹೆಂಗೆ ಮಾಡ್ಬೇಕಂತ?
ಗೊತ್ತು.
ಏನು ಮಾಡ್ಬೇಕು ಹೇಳು ಇವಾಗ?
ಹಾಂ,
ಏನು ಮಾಡಬೇಕು?
ಏನೋ ಸರ್ಪ್ರೈಸ್ ಮಾಡಿ ತೋರಿಸ್ತೀವಿ, ಟೇಸ್ಟ್ ಹೇಳ್ಬೇಕಷ್ಟೇ.
ಏ ಮಾಡಿ.
ಟೇಸ್ಟ್ ಮಾಡಿಬಿಟ್ಟು ಹೆಂಗಾಯ್ತು ಅಂತ ಹೇಳ್ಬೇಕು.
ಏ ಇವಾಗ ಏನು ಈಗ ರವೆ ಹುರಿತಿದೆಯಲ್ಲ, ನೆಕ್ಸ್ಟ್ ಏನು ಮಾಡ್ತೀಯಾ?
ನಾವು ಏನೋ ಮಾಡ್ತೀವಮ್ಮ.
ನಾನು ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ, ನಾನು ಹೇಳ್ಕೊಡ್ದಂಗೆ ಮಾಡಿದರೆ ಅದು ಗ್ರೇಟು.
ಹ್ಞೂ
ಹೇಳ್ಕೊಟ್ಮೇಲೆ ಮಾ ಹಾಂ ಓಹೋ ಹೋ ಹೋ ಹೋ.
ಹುಟ್ಟಿದ್ರೇನೆ ಮಾತಾಡೋಕ್ಕಾಗುತ್ತಾ? ಹುಟ್ಟಿದ್ರೇನೆ ಮಾತಾಡೋಕ್ಕಾಗುತ್ತಾ?
ಈಗಿನ ಮಕ್ಕಳೆಲ್ಲ ಹುಟ್ಟಿದಾನೆ ಮಾತಾಡ್ತಾ ಇದ್ದ ಅದ್ದದ್ದೆ ಬೆಬ್ಬೆಬ್ಬೆ ಅಂತ.
ಯಾವ ಮಾತಾಡಲ್ಲ, ಬೆಬ್ಬೆಬ್ಬೆ ಅಂತ ಅಷ್ಟೇ. ನಾನು ಬೆಬ್ಬೆಬ್ಬೆ ಅನ್ಬೇಕಾಗುತ್ತೆ.
ಅಡುಗೆಗೆ ನೀನು ಬೆಬ್ಬೆಬ್ಬನೇ, ಇನ್ನೇನು ಎಕ್ಸ್ಪೀರಿಯನ್ಸ್ ಇರೋಣ. ಸರ್ಪ್ರೈಸಾಗಿ ಮಾಡಿ ತಂದ್ಕೊಡು ಅಂದರೆ ಎಲ್ಲ ನಾನೇ ಹೇಳ್ಕೊಡ್ಬೇಕಂತೆ. ಹಾಂ, ಎಲ್ಲ ಹೆಂಗೆ ಅಳ್ಕೊಂಡಿದ್ಯಾ ನೋಡು. ಸಕ್ಕರೆ ಹಾಕ್ಕೊಂಡಿದ್ಯಾ, ಮುಚ್ಚಿಕ್ಕಿಲ್ಲ.
ಸಕ್ಕರೆ ನಮ್ಮ ಅಂಗಡಿ ಹುಡುಗ ಒಳ್ಳೆ ಸೂಪರ್ ಆಗಿರೋ ಕವರ್ ಕೊಟ್ಟಿದ್ದ, ಅಲ್ಲಿಂದ ಚೆನ್ನಾಗೇ ಇತ್ತದು.
ಹಾಂ,
ಮನೆಗೆ ಬಂದ್ರೆ ಪಟ್ ಅಂತ ಹೊಡೆದೋಯ್ತು.
ಟ್ರೈಪಾಡ್ ಇಲ್ಲ ಮಾಡ್ಕೊಂಡು ಮಾಡ್ತೀಯಾ?
ಹ್ಞೂ ಹಾಂ, ಇಡು ಇಡು, ಟ್ರೈಪಾಡ್ ಇಡಮ್ಮ.
ಇಟ್ಟು ಹೋಗ್ತೀನಿ. ಎಲ್ಲ ರೆಡಿ ಮಾಡಿದ್ಮೇಲೆ ಕರಿ, ನಾನೇನು ಹೇಳ್ಕೊಡಲ್ಲ, ನೀನೇ ಮಾಡಬೇಕು.
ಆಯ್ತು,
ಜಾಸ್ತಿ ತುಪ್ಪ ತುಪ್ಪ ಜಾಸ್ತಿ ಹಾಕ್ಬೇಡ, ಒಂದು ಸ್ವಲ್ಪ ತುಪ್ಪದ ಜೊತೆ ಸ್ವಲ್ಪ ಎಣ್ಣೆನೂ ಹಾಕು.
ತಮ್ಮ ಕರ್ಕೊಂಡು ಬರ್ಬೇಕು ಹಂಗೆ. ಹ್ಞೂ.
ಹ್ಞೂ, ಕೈನಲ್ಲಿ ರವೆ ಹುರ್ಕೊಂಡಿದ್ದಾರೆ ತುಪ್ಪದಲ್ಲಿ ಈ ರೀತಿಯಾಗಿ.
ಘಮ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಫ್ರೈ ಮಾಡ್ಕೊಂಡವ್ರೆ.
ಹ್ಞೂ.
ಸರಿ, ಇನ್ನು ನಾನು ಅವ್ರಿಗೆ ಟ್ರೈಪೋಡ್ ಇಟ್ಟು ಕೊಟ್ಬಿಟ್ಟು ಹೋದೆ, ನಾನು ಸ್ಟಿಚ್ ಮಾಡ್ಕೊಳ್ಳೋಣ ಅಂತೇಳಿ. ಅವ್ರು ಮಾಡ್ತಾಯಿದ್ದಾರೆ ನೋಡಿಕೊಂಡು. ಫುಡ್ ಕಲರ್ ನೋಡಿ ಎಷ್ಟೊಂದು ಹಾಕಿದ್ದಾರೆ ಅಂತೇಳಿ. ಅಂದರೆ ಅದು ಸಕ್ಕರೆ ಹಾಕೋದ್ಕಿಂತ ಮುಂಚೆ ಕಲ್ಲರು ಇದ್ರಾಗೆ ಕಾಣಿಸ್ತಿತ್ತು, ಸಕ್ಕರೆ ಹಾಕಿದ್ಮೇಲೆ ಜಾಸ್ತಿ ಕಲ್ಲರ್ ಅನ್ನಿಸ್ತು. ಸ್ವಲ್ಪ ಹಾಕಬೇಕು, ಎಷ್ಟೊಂದು ಹಾಕಿದ್ದಾರೆ. ಸ್ವಲ್ಪ ಕೇಸರಿ ಬಾತ್ಗೆ ಕಾಲು ಸ್ಪೂನಷ್ಟು ಇದಾಕಿದ್ದಾರೆ ಫುಡ್ ಕಲರ್. ಫುಲ್ಲು ಓವರ್ ಆಗಿತ್ತು ಕಲ್ಲರು. ಇಲ್ಲ, ಅವ್ರು ಮಾಡ್ತಾ ಇರೋವಂಥದ್ದು ಪೈನಾಪಲ್ ಕೇಸರಿ ಬಾತು. ಪೈನಾಪಲ್ ಹಾಕಿಲ್ಲ, ಫ್ಲೇವರ್ ಅಷ್ಟೇ, ಎಸೆನ್ಸ್ ಮಾತ್ರ ಸೇರಿಸ್ಬಿಟ್ಟು ಮಾಡ್ತಾಯಿದ್ದಾರೆ. ಫಸ್ಟು ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡಿದ್ರಲ್ವ ಅದರ ರವೆನ, ತುಪ್ಪದಲ್ಲಿ ಹುರ್ಕೊಂಡಿರೋಂಥ ರವೆನ ಸೈಡಿಗೆ ಎತ್ತಿಟ್ಕೊಂಡು, ಮತ್ತು ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಮಾಡಿಟ್ಕೊಂಡು, ಜೊತೆಗೆ ನೀರನ್ನು ಸೇರಿಸ್ಬಿಟ್ಟು ಎಷ್ಟು ರವೆ ತೊಗೊಂಡಿದ್ರು ಅದರ, ಅಂದರೆ ನಾನು ಮಾಡಿರೋಂಥ ರೆಸಿಪಿನೇ ಯೂಟ್ಯೂಬಲ್ಲಿ ಹಾಕಿದ್ದೀನಲ್ವ, ಅದನ್ನೇ ಸರ್ಚ್ ಮಾಡಿಬಿಟ್ಟು ನೋಡಿಕೊಂಡು ಮಾಡ್ತಾಯಿದ್ದಾರೆ. ಫಸ್ಟು ರವೆನೆಲ್ಲ ಚೆನ್ನಾಗಿ ಹಾಕಿ ಫುಲ್ಲು ಸಾಫ್ಟ್ ಆಗೋ ತನಕ ಬೇಯಿಸ್ಕೊಂಬಿಟ್ಟು ಆಮೇಲೆ ಸಕ್ಕರೆನ ಸೇರಿಸ್ತಾ ಇದ್ದಾರೆ. ಸಕ್ಕರೆ ಟೇಸ್ಟೆಲ್ಲ ಕರೆಕ್ಟಾಗಿತ್ತು, ಸಕ್ಕರೆ ಹದ ಎಲ್ಲ ಚೆನ್ನಾಗಿತ್ತು. ಬಟ್ ಅದೇ ಕಲರ್ ಮಾತ್ರ ಸ್ವಲ್ಪ ಜಾಸ್ತಿ ಆಗಿದೆ ಅನ್ನಿಸ್ತು. ಇನ್ನೂ ಸ್ವಲ್ಪ ಸ್ಮೂತಾಗಿ ಬರಬೇಕಿತ್ತು. ನೀರನ್ನು ಸ್ವಲ್ಪ ಕಮ್ಮಿ ಹಾಕಿದ್ದಾರೆ. ನಾನು ಸ್ವಲ್ಪ ಹಾಲನ್ನು ಸಹ ಸೇರಿಸ್ತೀನಿ ಫುಲ್ಲು ಸ್ಮೂತಾಗಿ ಬರಬೇಕು ಅಂದರೆ. ಅವರಿಲ್ಲಿ ಹಾಲನ್ನು ಸೇರಿಸಿಲ್ಲ, ಬರೀ ನೀರಷ್ಟೇ ಹಾಕಿದ್ದಾರೆ. ಸಕ್ಕರೆನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಸಕ್ಕರೆ ಎಲ್ಲ ಕರಗಬೇಕು. ಅಂದರೆ ನಾವು ಸ್ಟಾರ್ಟಿಂಗೇ ಸಕ್ಕರೆ ಹಾಕ್ಕೊಂಡ್ರೆ ರವೆ ಅಷ್ಟು ಸ್ಮೂತಾಗಿ ಬರಲ್ಲ ಕೇಸರಿ ಬಾತು. ಹಾಗಾಗಿ ಫಸ್ಟು ಚೆನ್ನಾಗಿ ಬೆಂದ ಮೇಲೇ ಲಾಸ್ಟಲ್ಲಿ ಕೇಸರಿ ಬಾತ್ ಹಾಕಬೇಕು. ಅಂದರೆ ಸರಿ, ಕೇಸರಿ ಬಾತ್ಗೆ ಸಕ್ಕರೆನ ಹಾಕಬೇಕು. ಇದು ಮಾಡೋದು ಸಿಂಪಲ್ ಈಸಿ ಆದ್ರೂ ಗಂಟಾಗದೇ ಇರೋ ಥರ ಕೈ ಆಡಿಸ್ತೀವಲ್ಲ, ಫುಲ್ ಕೈಯೆಲ್ಲ ನೋವು ಬಂದುಬಿಡುತ್ತೆ. ನಾನು ಯಾವಾಗ ಕೇಸರಿ ಬಾತ್ ಮಾಡ್ತೀನಿ ಅಂದರೂ ನಮ್ಮ ಮನೆಯವ್ರ ಹೆಲ್ಪ್ ತೊಗೊಂಡೇ ತೊಗೊಳ್ತೀನಿ. ಅಂದರೆ ಅದನ್ನು ಚೆನ್ನಾಗಿ ತಿರುಗಿಸ್ಬೇಕು. ಒಂದು ನಿಮಿಷ ಬಿಟ್ರೂ ಗಂಟಾಗ್ಬಿಡುತ್ತೆ ಬೇಗ. ಹಾಗಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದಕ್ಕೆ ಅವ್ರ ಹೆಲ್ಪ್ ತೊಗೊಳ್ತೀನಿ. ಈಗ ಅವರೊಬ್ಬರೇ ಮಾಡ್ತಾಯಿದ್ದಾರೆ. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಸ್ವಲ್ಪ ಎಸೆನ್ಸನ್ನು ಸೇರಿಸ್ಕೊಳ್ತಾರೆ. ಅದಾಗಿ ಅದು ಬಾಣಲೆ ಬಿಡೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಅಂದರೆ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಸ್ವಲ್ಪ ಎಣ್ಣೆ ಅಂಶ, ತುಪ್ಪ ಅದೆಲ್ಲ ಸ್ವಲ್ಪ ಬಿಟ್ಟರೆ, ಅಂದರೆ ಕೈಗೆ ಅಂಟ್ಕೋಬಾರ್ದು ಕೇಸರಿ ಬಾತು, ತುಂಬ ಸ್ಮೂತಾಗಿ ಬರಬೇಕು, ಆವಾಗಲೇ ಚೆನ್ನಾಗಿರೋದು. ಈಗ ಲಾಸ್ಟಲ್ಲಿ ನೋಡಿ ಬಾಣಲೆ ಬಿಟ್ಟಿದೆ, ಹಲ್ವ ಥರ ಆಗಿದೆ. ಈಗ ಅದಕ್ಕೆ ಅವರು ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದಾರೆ. ನಾನು ಪೈನಾಪಲ್ ಎಸೆನ್ಸ್ ಸೇರಿಸು ಅಂತ ಹೇಳಿದ್ದೆ, ಪೈನಾಪಲ್ ಎಸೆನ್ಸನ್ನು ಸೇರಿಸಿದ್ದಾರೆ, ಸ್ವಲ್ಪ ಏಲಕ್ಕಿ ಪುಡಿನೂ ಸೇರಿಸಿದ್ದಾರೆ. ಎರಡನ್ನೂ ಸೇರಿಸ್ಬಿಟ್ಟು ಮಾಡಿರೋ ಅಂಥದ್ದು. ಅದು ಒಂಥರ ಚೆನ್ನಾಗಿತ್ತು ಟೇಸ್ಟು.
ಈಗ ಲಾಸ್ಟಲ್ಲಿ ಇನ್ನೂ ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದಾರೆ ನೋಡಿ. ಕೆಳಗೊಂದು ಸ್ವಲ್ಪ ಬೀಳಿಸಿ, ಸೈಡ್ಗೊಂದು ಸ್ವಲ್ಪ, ಕೆಳಗಡೆ ಸ್ವಲ್ಪ ಬಿದ್ದೋಯ್ತು, ಅದು ಗಟ್ಟಿ ಇತ್ತಲ್ವ, ಹಾಗಾಗಿ ಸ್ವಲ್ಪ ಮುಂಚೆನೇ ಫ್ರೈ ಮಾಡಿಟ್ಕೊಂಡಿರೋಂಥ ದ್ರಾಕ್ಷಿ ಗೋಡಂಬಿನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಇಷ್ಟೇ ಸಿಂಪಲ್ಲು ಕೇಸರಿ ಭಾತ್ ಆಯಿತು. ಕೇಸರಿ ಭಾತ್ ಮಾಡಿರಿ ಅಂದರೆ ಹಲ್ವ ಮಾಡಿದರು. ಅದು ಹಲ್ವನೂ ಅಲ್ಲ, ಕೇಕ್ ಅನ್ನೋ ಥರ ಆಗಿತ್ತು. ಫುಲ್ ಇನ್ನೂ ಸ್ವಲ್ಪ ತೆಳುವಾಗಿರಬೇಕಾಗಿತ್ತು ನೋಡಿ. ಅಂದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಮಾಡಿದ್ರೂ ಚೆನ್ನಾಗಿ ಮಾಡಿದರು. ಇಲ್ಲಿ ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ಬ್ಲೌಸನ್ನು. ಇದನ್ನು ಅಷ್ಟೇ ಸ್ವ ಸ್ವಲ್ಪನೇ ಅಷ್ಟು ಒಂದೇ ಸರಿ ಸ್ಟಿಚ್ ಮಾಡೋದೇ ಇಲ್ಲ. ಒಂದು ಸ್ವಲ್ಪ ಮಾಡ್ತೀನಿ, ಎತ್ತಿಡ್ತೀನಿ, ಹಿಂಗೆ ಆಗ್ತಾಯಿರುತ್ತೆ. ಅದಕ್ಕೆ ಇವತ್ತು ಕಂಪ್ಲೀಟಾಗಿ ಫುಲ್ಲು ಮಾಡಿಬಿಡೋಣ, ಅದನ್ನು ಫುಲ್ ಫಿಲ್ ಮಾಡೋಣ ಅಂತೇಳಿ ಪೂರ್ತಿಯಾಗಿ ಇವತ್ತು ಅಂದರೆ ಸ್ಲೀವ್ ಅಟ್ಯಾಚ್ ಮಾತ್ರ ಇತ್ತು, ಎಲ್ಲನೂ ಆಗಿತ್ತು. ಹಾಗಾಗಿ ಸ್ಲೀವ್ ಮಾತ್ರ ಅಟ್ಯಾಚ್ ಮಾಡಿಕೊಂಡೆ ನೋಡಿ. ಅವರು ಕೇಸರಿ ಭಾತ್ ಮಾಡೋದು ಹಂಗಿರಲಿ, ಕಿಚನ್ ಎಷ್ಟು ಗಲೀಜು ಮಾಡಿದ್ದಾರೆ ಅಂತ. ಎಲ್ಲ ಗ್ಯಾಸ್ ಮೇಲೆ ಫುಲ್ಲು ಸೇ ಚೆಲ್ಲಿದ್ದಾರೆ ರವೆ ಎಲ್ಲ, ಫುಲ್ ಡ್ರೈ ಆಗಿದೆ. ನಾನು ಬಿಸಿದೇ ಕೊಡ್ತೀನಿ ಅಂದರೆ ಸ್ವಲ್ಪ ತಣ್ಣಗಾಗಲಿ ಆಮೇಲೆ ತಿಂತೀನಿ ಅಂದೆ. ನೋಡಿ ಈ ರೀತಿಯಾಗಿದೆ, ಫುಲ್ ಗಟ್ಟಿಯಾಗಿ ಆಗ್ಬಿಟ್ಟಿದೆ. ಅದಕ್ಕೆ ಅದು ಬೌಲ್ಗೆ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ, ಅದಕ್ಕೆ ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ಕೇಕ್ ಥರ ಕಟ್ ಮಾಡಿ ತಿಂದ್ವಿ. ಚೆನ್ನಾಗಿತ್ತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.